Hi friends, welcome back to Prakruthi Halli Vlogs.
Friends, ಇದು ನೋಡಿ, ಇದೇನಂತ ಏನಿರ್ಬೋದು ಅಂತ ಗೆಸ್ ಮಾಡಿ. ಇದು ನೋಡಿದರೆ ಸ್ವಲ್ಪ ಈ ಬೂದುಗುಂಬಳಕಾಯಿ ಅಂತ ಅನ್ನಿಸ್ತದೆ, ಬಟ್ ಕಲ್ಲಂಗಡಿ ಹಣ್ಣು. ಅಪ್ಪ ಇವತ್ತು ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದಿದ್ದಾರೆ. ಇದು ನೋಡಲಿಕ್ಕೆ ನಾರ್ಮಲ್ ಕಲ್ಲಂಗಡಿ ಹಣ್ಣಕ್ಕಿಂತ ಚೂರು ಡಿಫ್ರೆಂಟ್ ಇದೆ. ಸೊ ನೋಡೋಣ, ಕಟ್ ಮಾಡೋಣ. ನಾನು ಹೇಳ್ತಾ ಇದ್ದೀನಿ, ಇದು ಯೆಲ್ಲೋ ಕಲರ್ ಹಲಸಿನ ಹಲಸಿನ ಸಾರಿ
ಹಲಸಿನ ಹಣ್ಣು ಅಲ್ಲ, ಕಲ್ಲಂಗಡಿ ಹಣ್ಣು.
ಯಾಕೆಂದ್ರೆ ಹಲಸಿನ ಹಣ್ಣಿದೆ ನೆನಪಾಗ್ತಿತ್ತಪ್ಪ ಇವತ್ತಿಂದ. ಇದು ಯೆಲ್ಲೋ ಕಲರ್ ಕಲ್ಲಂಗಡಿ ಹಣ್ಣು ಅಂತ ನಾನು ಹೇಳೋದು, ಬಟ್ ಇವರೆಲ್ಲ ಅಲ್ಲ, ರೆಡ್ ಕಲರ್ ಅಂತ ಹೇಳ್ತಿದ್ದಾರೆ.
ರೆಡ್
ಪಿಂಕ್
ಪಿಂಕ್ ಅಲ್ಲ,
ರೆಡ್ ಇರ್ತದಾ?
ನೋಡ ಯಾವ್ದ red pink
red colour ಇರೋದು.
ರೆಡ್ಗೆ ಕಲರ ಕಲ್ಲಂಗಡಿ ಹಣ್ಣು ಇರ್ತದೇನೆ?
ಹಾ ನೋಡುವ.
ಅಯ್ಯ ದೇವಾ, ಎಲ್ಲಿದ್ದಾರಪ್ಪ?
yellow yellow
No pink
Red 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 yes, red colour ನೋಡಿ, ರೆಡ್ ಕಲರ್.
pink ಅಮ್ಮ, ನೋಡಮ್ಮ, pink
ಅವಳು ಸೋತ್ಲು, ಏನೋ ಯೆಲ್ಲೋ ಕಲರ್ ಅಂತೆ.
ಈಗ ಎಲ್ಲ ಕಡೆ ಯೆಲ್ಲೋ ಕಲರ್ ಯೆಲ್ಲೋ ಕಲರ್ ಅಂತಿರ್ತಾರಲ್ಲ, ನಾನು ಹಾಗೆ ಇದು ಯೆಲ್ಲೋ ಕಲರ್ ಇರ್ಬೋದು ಅಂತ ಅನ್ಕೊಂಡೆ.
ರೆಡ್ ಕಲರ್ ನೋಡಿ, ಇದು ಅವಳದು ಪಿಂಕ್ ಕಲರ್.
ಹ್ಞೂ, ಇದು ರೆಡ್ ಅಲ್ಲ ಅಂತೆ.
ರೆಡ್ ಅಲ್ಲ
ಪಿಂಕ್ ಕಲರ್
ಬೀಜ ತುಂಬ ದೊಡ್ಡದಿದೆ ಅಲ್ಲ?
ಅದು. ಬೀಜವನ್ನ ಬಿಸಾಕ್ಬೇಡಿ ಆಯ್ತಾ, ಒಣಗಿಸಿ ಅದನ್ನ ಇಡ್ತಾರೆ.
ಹ್ಞೂ
ಗಿಡನೂ ಹೌದು, ಹಾಗೆ ಬೀಜವನ್ನ ಹುರಿದು ಅದನ್ನ ತಿನ್ಬಹುದು, ಮತ್ತೆ ಸೂಪರ್ ಆಗುತ್ತೆ. ಸ್ವೀಟ್ ಬೀಡಕ್ಕೆಲ್ಲ ಈ ಬೀಜವನ್ನು ಹಾಕ್ತಾರೆ, ನೀವು ನೋಡಿರ್ಬೋದು. ಅಂದ್ರೆ ಈ ಬ್ಲ್ಯಾಕ್ ಇದ್ದದೆಲ್ಲ ತೆಗಿ ತೆಗಿಬೇಕು ಅದನ್ನ. ಇದನ್ನ ತೆಗೆದು ಅದಂದ್ರೆ ಮಿಷನಿಗೆಲ್ಲ ಕೊಡ್ತಾರಲ್ವಾ, ತೆಗಿತಾರೆ, ಒಳ್ಳೆ ಆಗುತ್ತೆ ಮಾತ್ರ. ಹೆಚ್ಚಿನವರು ಎಲ್ಲ ಯೂಸ್ ಮಾಡ್ತಾರೆ, ಯಾರು ಬಿಸಾಕುದಿಲ್ಲ. ಮತ್ತೆ ಹಾಗೆ ನೆಡ್ಲಿಕ್ಕೆ ಸಹ ಯೂಸ್ ಆಗ ಆಗತ್ತೆ ಇದು, ತುಂಬ ಒಳ್ಳೆ ಆಗುತ್ತೆ ನೋಡಿ. ಈಗ ಉಪ್ಪು ಹಾಕ್ತಾ ಇದ್ದಾರೆ,
ನೋಡಿ, ಉಪ್ಪು ಹಾಕ್ತಾ ಇದ್ದಾರೆ ನೋಡಿ. ಹಬ್ಬದಲ್ಲಿ ಸಿಗ್ತದಲ್ಲ ಇದೇ ತರ ಮಾಡಿ.
ಸೂಪರ್ ಆಗುತ್ತೆ ತಿನ್ಲಿಕ್ಕೆ.
ಅವ್ರು ನಮ್ ಕೊಡ್ಲಿಕ್ಕೆಲ್ಲ, ಅವ್ರು ತಿನ್ಲಿಕ್ಕೆ.
ನೋಡಿ, ಚೆನ್ನಾಗಿದೆ.
ಸ್ವೀಟ್ ಇದೆಯಾ ಗೊತ್ತಿಲ್ಲ ನಮಗೆ, ಸ್ವೀಟ್ ಇದೆ ಅಂತೆ. ಅದು ಫ್ರೀ ಕೊಟ್ಟ ಹಣ್ಣಂತೆ ಅವರಿಗೆ.
ಇದು ಫ್ರೀ ಕೊಟ್ಟಿದ್ದಂತೆ ಅವರಿಗೆ, ಅದಕ್ಕೆ ನೋಡಿ ಒಳ್ಳೆ ಮಾಡಿ ಸೇಡ್ ಮಾಡಿ ಬಿಚ್ಚಿದ್ದಾರೆ. ನಾವೆಲ್ಲ ಈಗ ತಗೊಳ್ಬೇಕು.
ಮತ್ತೆ ಸಿಗ್ತೀವಿ ಆಯ್ತಾ ಫ್ರೆಂಡ್ಸ್. ನಾವೀಗ ವಾಕಿಂಗ್ ಬಂದಿದ್ವಿ, ಅಲ್ಲೇ ಗದ್ದೆ ಇತ್ತು, ಹಾಗಾಗಿ ಗದ್ದೆ ಹತ್ರ ಹೋಗ್ತಾ ಇದ್ವಿ. ಅಲ್ಲೇ ಒಂದು ನವಿಲು ಹೋಗ್ತಾ ಇತ್ತು ನೋಡಿ, ಅದು ನನ್ನ ನೋಡಿ ಓಡ್ತಾ ಇದೆ. ಅದು ನಾವು ನಿಧಾನ ಹೋಗ್ತಾ ಇದ್ವಿ ನೋಡಿ, ಅಲ್ಲೇ ಮುಂದೆ ಕಾಣ್ತಾ ಇದೆಯಾ ನೋಡಿ, ಅಲ್ಲೇ ಹೋಗ್ತಾ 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 ಇದ್ವಿ ನೋಡಿ. ಝೂಮ್ ಹಾಕಿ ತೋರಿಸ್ತಾ ಇದ್ದೆ ನೋಡಿ, ಈಚೆ ಬಂತದೀಗ. ನಮ್ಮನ್ನು ನೋಡಿ ಹೆದರ್ಕೊಂಡು ಓಡ್ತಾ ಇದೆ, ನಾವು ಅದನ್ನು ಹಿಡಿಲಿಕ್ಕೆ ಬಂತು ಅಂತ. ನೋಡಿ ಎಷ್ಟು ಚಂದ ಇದೆ ಅಲ್ವಾ
ಕೆಲವೊಮ್ಮೆ ತುಂಬ ನವಿಲಿರತ್ತೆ, ಇವತ್ತು ಒಂದೇ ನವಿಲು ಉಂಟು. ನಾವು ಯಾವಾಗ ಮೊಬೈಲ್ ತಗೊಂಡು ಬರುವುದಿಲ್ಲ, ಆವಾಗ ಮೊಬೈಲ್ ತಂದಾಗ ಹೀಗೆ ಒಂದು ಅಥವಾ ಎರಡು ಇರತ್ತೆ ಅಷ್ಟೇ.
ನೋಡಿ. ಓಡಿ ಹೋಯ್ತೀಗ, ಆಚೆ ಒಂದು ತೋಡಿದೆ ನೋಡಿ.
ಅವುಗಳಿಗೆಲ್ಲ ಫೋಟೋ ಅಂದ್ರೆ ಆಗೋದಿಲ್ಲ ಇರಬೇಕು.
ಕೊಕ್ಕರ ನೋಡಿ ಎಷ್ಟು ಚಂದ ಇದೆ ಅಲ್ವಾ. ಬೇರೆ ಬೇರೆ ವೆರೈಟಿ ಕೊಕ್ಕರೆ ಎಲ್ಲ ಬರ್ತದೆ, ಆದರೆ ಇವತ್ತು ಮಾತ್ರ ಇದು ಒಂದೇ ಕೊಕ್ಕರೆ ಇತ್ತು ನೋಡಿ. ಎಷ್ಟು ಚಂದ ಇದೆ.
ಹಾಗೆ ನಾವು ಅಲ್ಲಿ ಹೋಗ್ತಾ ಇರುವಾಗ ಅಲ್ಲೊಬ್ಬರ ಮನೇಲಿ ಚಾರ್ ಮರ ಇತ್ತು. ನಿಮಗೆ ಗೊತ್ತಿರ್ಬೋದು, ಕೆಲವರಿಗೆ ನೋಡಿರ್ಬೋದು. ಚಾರು ನೇರಳೆ ಹಣ್ಣಿನ ಥರನೇ ಇದೆ ಇರತ್ತೆ, ಆದರೆ ನೇರಳೆ ಹಣ್ಣಲ್ಲ. ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಹಣ್ಣಾಗಿದೆ. ಇದನ್ನು ಕೆ ಮುಟ್ಟಿದ್ರೆ ಮಾತ್ರ ದಪ್ಪ ಆಗಿ ಹೋಗ್ತಾರೆ.
ಮುಟ್ಟಿದ್ರಲ್ಲ, ಕೆಲವೊಬ್ಬರಿಗೆ ಅದ್ರ ಗಾಳಿ ಸಹ ತಾಗಿದ್ರೆ ಆಗೋದಿಲ್ಲ, ಅಲರ್ಜಿ ಆಗುತ್ತೆ. ಕೆಲವರ ಮರದ ಅಡಿ ಸಹ ಹೋಗುದಿಲ್ಲ, ಗಾಳಿ ಬೀಸಿದ್ರೆ ಮುಖ ಎಲ್ಲ ದಪ್ಪ ಆಗುತ್ತೆ ಅಂತ.
ಫ್ರೆಂಡ್ಸ್, ತುಂಬ ಸೆಕೆ ಅಲ್ವಾ, ಹಾಗಾಗಿ ನಮ್ಮನೇಲಿ ನೋಡಿ ಒಂದು ಸ್ಪೆಷಲ್ ಫ್ಯಾನ್ ಮಾಡಿದರು. ಒಂದು ರೂಪಾಯಿ ಖರ್ಚು ಸಹ ಇಲ್ಲ ಈ ಫ್ಯಾನಿಗೆ. ತುಂಬ ಒಳ್ಳೆಯದಾಗತ್ತೆ. ಕರೆಂಟ್ ಇಲ್ಲದೆ ಇದ್ದಾಗ ನಾವು ಬಿಸಣಿಗೆ ಥರ ಇದ್ರೊಳಗೆ ಬೀಸ್ಕೊಳ್ಬೋದು. ನೋಡಿ ಹೇಗಿದೆ ಅಲ್ವಾ, ನೋಡಿ ಸ್ಪೆಷಲ್. I P L ಈಗ ನಡೀತಿದೆ ಅಲ್ವಾ, ನೀವು ಯಾವ ಟೀಮಿನ ಫ್ಯಾನ್ಸ್ ಅಂತ ಹೇಳಿ ಆಯಿತಾ. ಫ್ರೆಂಡ್ಸ್, ನಮ್ಮನೇಲಿ ಮಣ್ಣಿನ ಪಾತ್ರೆ ತಂದಿದ್ರು, ಬಣಲೆ ನೋಡಿ ತುಂಬ ಒಳ್ಳೆಯದಾಗತ್ತೆ ಇದ್ರೊಳಗೆ ಅಡುಗೆ ಮಾಡಿದರೆ. ಮತ್ತು ಅಡುಗೆ ಸಹ ಉಂಟು. ಇದರೊಳಗೆ ಮಾಡುವಂತ ಈಗ ಇದರೊಳಗೆ ಮಾಡ್ತಾ ಇದ್ದಿದ್ದು. ಶಾಡಿ ಮಣ್ಣಿನ ಪದಾರ್ಥ ಆಗ್ತಾ ಇದೆ ನೋಡಿ, ಹೇಗಿದೆ ಅಲ್ವಾ, ನೋಡಿದರೆ ಬಾಯಲ್ಲಿ ನೀರು ಬರ್ತಾ ಇದೆ. ಹಾಗೆ ಈಚೆಗೆ ಕೊಡಾಯಿ ಮೀನಿನ ಫ್ರೈ ಆಗ್ತಾ ಇದೆ. ನೈಟ್ ಆಯ್ತಲ್ವ, ಏನಾದರೂ ಸ್ಪೆಷಲ್ ಮಾಡುವ ಅಂತ. ಎಷ್ಟು ತುಂಬ ರುಚಿಯಾಗಿರುತ್ತೆ ಈ ಕೊಡಾಯಿ ಮೀನಿನ ಫ್ರೈ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.